ಸೂರ್ಯಕಾಂತ ವರ್ಸಸ್ ಚಂದ್ರಕಾಂತ. ಗರ್ಭಿಣಿ ಕೋಳಿ. ಒಂದು ದಿನ ಚಂದ್ರಕಾಂತ ಮಾರ್ಕೆಟ್ಗೆ ಹೋಗಿ ಕೋಳಿ ಮರಿಗಳನ್ನ ತಗೊಂಬರ್ತಾಳೆ. ಅದನ್ನು ನೋಡಿದ ಸೂರ್ಯಕಾಂತ, ಏನೇ ಕೋಳಿ ತರ್ತೀಯ ಅಂತ ಅನ್ಕೊಂಡ್ರೆ ಕೋಳಿ ಮರಿಗಳನ್ನ ತಂದಿದ್ಯಾ? ಅತ್ತೆ, ಮಾರ್ಕೆಟಲ್ಲಿ ಕೋಳಿಗೆ ತುಂಬಾ ಬೆಲೆ ಹೇಳ್ತಿದಾರೆ, ಅದಕ್ಕೆ ಈ ಕೋಳಿ ಮರಿಗಳನ್ನ ತಗೊಂಬಂದೆ. ಹೊರಗಡೆ ತಗೊಳಕಿನ ನಾವೇ ಬೆಳೆಸೋದು ಒಳ್ಳೇದಲ್ವಾ ಅತ್ತೆ? ಅದ್ರಿಂದ ದುಡ್ಡು ಕೂಡ ಉಳಿಯುತ್ತೆ. ಇನ್ನು ಅದ್ ಬೆಳೆದ್ಮೇಲೆ ಮೊಟ್ಟೆ ಇಡುತ್ತೆ, ಅದು ಬೆಳೆಯುತ್ತೆ. ಬೇಕಿದ್ರೆ ಇಟ್ಕೊಳ್ತೀವಿ, ಇಲ್ಲ ಅಂದ್ರೆ ಮಾರ್ಬಿಡ್ತೀವಿ. ನಮ್ಗಿಷ್ಟ ಬಂದಂಗ್ ಮಾಡ್ಕೋಬೋದು. ಅದಕ್ಕೇನೆ ಈ ರೀತಿ ಮಾಡ್ದೆ ಅಂತ ಹೇಳ್ತಾಳೆ. ಇದನ್ನು ಕೇಳಿದ ಸೂರ್ಯಕಾಂತ, ಲೆಕ್ಕ ಅಲ್ಲ ಚೆನ್ನಾಗೇ ಹಾಕ್ದೆ ಬಿಡು, ಆದ್ರೆ ಇಷ್ಟು ಮರಿಗಳನ್ನ ಬೆಳ್ಸೋ ತಾಳ್ಮೆ ಇದ್ಯೇನೆ ನಿನ್ಗೆ? ಮೊನ್ನೆ ಕೂಡ ಹೀಗೆ ಮಾಡ್ದೆ. ಬೇಡ ಬೇಡ ಅಂದ್ರೂ ಆ ಮೀನಿಗೆ ಮ್ಯಾಜಿಕ್ ಪೌಡರ್ನ ಹಾಕ್ದಲ್ಲ ನೀನ್ ದುರಾಸೆಯಿಂದ. ಅದೇನೋ ಜೈಂಟ್ ಫಿಶ್ ಆಯ್ತು. ಏನ್ ಮಕ್ಕಳ, ಆ ವಿಡಿಯೋ ನೋಡಿಲ್ವಾ? ಇಲ್ಲಾಂದ್ರೆ ಕೆಳಗಿರೋ ಲಿಂಕ್ ಪ್ರೆಸ್ ಮಾಡಿ ನೋಡಿ. ಅಯ್ಯೋ, ಒಂದ್ಸಲ ನಡ್ದಂಗೆ ಮತ್ತೆ ಮತ್ತೆ ನಡೀತಾ ಅತ್ತೆ? ಈ ಸಲ ಹಂಗಾಗಲ್ಲ ಬಿಡಿ, ಇವುಗಳ್ನ ಆ ರೀತಿ ಮಾಡಲ್ಲ ಅತ್ತೆ, ಜೋಪಾನ್ವಾಗ್ ನೋಡ್ಕೊಳ್ತೀನಿ ಅಂತ ಹೇಳಿ ಆ ಕೋಳಿ ಮರಿಗಳನ್ನ ಬೆಳ್ಸೋಕೆ ಶುರು ಮಾಡ್ತಾಳೆ. ಸ್ವಲ್ಪ ದಿನಗಳಲ್ಲಿ ಅವು ದೊಡ್ಡದಾಗುತ್ತೆ. ಚಂದ್ರಕಾಂತ ಅವುಗಳನ್ನ ಹೊರಗಡೆ ಬಿಡ್ತಿದ್ಲು. ಅವು ಹೊರಗಡೆ ಆಹಾರಗಳನ್ನ ಹುಡುಕ್ತಾ ತಿಂದು ಸಂಜೆ ಹೊತ್ತಿಗೆ ಮನೆಗ್ ಬರ್ತಾ ಇದ್ವು. ಮೂರು ಕೋಳಿ ಮರಿಗಳು ದೊಡ್ಡದಾದ್ಮೇಲೆ ಎರಡು ಹುಂಜ ಆಯ್ತು, ಇನ್ನೊಂದು ಕೋಳಿ ಆಯ್ತು. ಅದು ಮಾತ್ರ ಅಲ್ದೆ ಆ ಕೋಳಿ ಗರ್ಭವತಿ ಕೂಡ. ಅದನ್ನು ನೋಡಿ ಚಂದ್ರಕಾಂತ ಮನ್ಸಲ್ಲಿ, ಅಯ್ಯೋ ಏನಿದು, ಈ ಮೂರು ಕೋಳಿ ಅನ್ಕೊಂಡೆ, ಸರಿ ಬಿಡು, ಹೇಗೋ ಒಂದ್ ಕೋಳಿ ಗರ್ಭವತಿ ಆಗಿದ್ಯಲ್ಲ, ಅದೇ ಮತ್ತೆ ಮರಿಗಳನ್ನ ಹಾಕತ್ತೆ ಬಿಡು. ಇನ್ನ ಈ ಹುಂಜಗಳು ಮರಿಗಳಾಕಲ್ವಲ್ಲ, ಈ ಕೋಳಿನ ಇರಿಸ್ಕೊಂಡು ಆ ಹುಂಜಗಳನ್ನ ಮಾರ್ಬಿಟ್ರೆ ಆಯ್ತು ಅಂತ ಅನ್ಕೊಂಡು ಆ ಹುಂಜಗಳನ್ನ ಒಳ್ಳೆ ದುಡ್ಡಿಗೆ ಮಾರ್ತಾಳೆ. ಆ ದುಡ್ಡನ್ನ ನೋಡಿ ತುಂಬಾ ಸಂತೋಷ ಪಡ್ತಾಳೆ. ಆ ರೀತಿ ಆ ಕೋಳಿ ಪ್ರತಿದಿನ ಹೊರಗಡೆ ಹೋಗಿ ಆಹಾರವನ್ನು ತಿಂದು ವಾಪಸ್ ಬರೋದು. ಆದ್ರೆ ಒಂದು ದಿನ ಆ ಕೋಳಿ ಗಾಯ ಆಗಿ ಕಾಲ್ ಮುರ್ದಾಕೊಂಡು ಬರುತ್ತೆ. ಅದನ್ನು ನೋಡಿ ಚಂದ್ರಕಾಂತ ಬೇಜಾರಾಗಿ, ಅಯ್ಯೋ ನಿನ್ನ, ಏನೇ ನೀನು ಕಾಲ್ ಮುರ್ದಾಕೊಂಡ್ ಬಂದಿದ್ಯಾ? ಈ ಮುರ್ದೋಗಿರೋ ಕಾಲಿಟ್ಕೊಂಡು ಹೊರಗೋಗಿ ಹೇಗ ಆಹಾರ ತಿಂತ್ಯಾ? ನಾನೇ ನಿಂಗ್ ಬಡಿಸ್ಬೇಕು, ಸಾಲ್ದೇ ಇರೋದಕ್ಕೆ ನೀನೇನು ಒಬ್ಳೇ ಅಲ್ಲ, ಗರ್ಭಿಣಿ ಬೇರೆ. ಈಗ ನಿನಗೆ ತುಂಬಾ ಹೊಟ್ಟೆ ಹಸಿತೆ. ಅಮ್ಮ, ನಿನ್ನ ನೋಡ್ಕೊಳಕ್ಕೆ ನನ್ ಕೈಲಾಗಲ್ಲ, ನೀನಿನ್ನು ಕೆಲ್ಸಕ್ ಬರಲ್ಲ, ಇಲ್ಲಿಂದ ಹೊರಟೋಗು ಹೋಗು ಅಂತ ಆ ಗರ್ಭಿಣಿ ಕೋಳಿನ ಹೊರಗಡೆ ತಳ್ತಾಳೆ. ಅದ್ರಿಂದ ಆ ಗರ್ಭಿಣಿ ಕೋಳಿ ತುಂಬಾ ಬಾಧೆಯಿಂದ ಮನೆಯಿಂದ ಹೊರಗಡೆ ಹೊರಟೋಗುತ್ತೆ. ಆ ರೀತಿ ಹೋಗ್ತಾ ಇದ್ದಾಗ ಅದರ ದಾರಿಯಲ್ಲಿ ಒಂದು ನಕ್ಷತ್ರಿಕ ಆಮೆ ಕಾಣ್ಸುತ್ತೆ. ಅದು ತಿರುಗ್ಬಿದ್ದು ತುಂಬಾ ಕಷ್ಟಪಡ್ತಿರುತ್ತೆ. ಅದನ್ನು ನೋಡಿ, ಅಯ್ಯೋ ದೇವ್ರೇ, ನನ್ನ ಯಾರಾದ್ರೂ ಕಾಪಾಡಿ ಪ್ಲೀಸ್, ಯಾರಾದ್ರೂ ನಂಗೆ ಹೆಲ್ಪ್ ಮಾಡಿ ಪ್ಲೀಸ್. ಆ ಓ. ಆ ಗರ್ಭಿಣಿ ಕೋಳಿ ತುಂಬಾ ಕಷ್ಟ ಬಿದ್ದು ಆ ತಿರುಗ್ಬಿದ್ದ ನಕ್ಷತ್ರಿಕ ಆಮೆನ ಅದರ ಮೂಗಿನಿಂದ ತುಂಬಾ ಕಷ್ಟ ಬಿದ್ದು ಅದನ್ನ ಸರಿ ಮಾಡುತ್ತೆ. ಅದ್ರಿಂದ ಆ ನಕ್ಷತ್ರಿಕ ಆಮೆ ತುಂಬಾ ಸಂತೋಷ ಪಟ್ಟು, ತುಂಬಾ thanks, actual ಆಗಿ ನನಗ್ ತುಂಬಾ ಪವರ್ಸ್ ಇದೆ, ಆದ್ರೆ ನನಗಿರೋ ಶಾಪದಿಂದ ಒಂದ್ಸಲ ಉಲ್ಟಾ ಬಿದ್ದು ನನಗ್ ನಾನೇ ಅಥವಾ ಬೇರೆಯವರ ಸಹಾಯದಿಂದ ನಿಂತ್ಕೋಬೇಕು. ನನ್ ಪವರ್ಸ್ ನಾನ್ ಸರಿಯಾಗೋಕೆ ಕೆಲ್ಸ ಮಾಡಲ್ಲ. ಎಷ್ಟೋ ಜನ ನನ್ ಪರಿಸ್ಥಿತಿ ನೋಡಿ ಹೀಯಾಳ್ಸಿದಾರೆ ಹೊರತು ನಿನ್ ತರ ಹೆಲ್ಪ್ ಮಾಡ್ದವ್ರು ಯಾರೂ ಇಲ್ಲ. ಆದ್ರೆ ನೀನ್ ಮಾತ್ರ ನಿನ್ ಕಾಲ್ ಮುರ್ದೋಗಿದ್ರು ಕೂಡ ನನಗೆ ಹೆಲ್ಪ್ ಮಾಡ್ದೆ, ಅದಕ್ಕೆ ನಿನಗ್ thanks ಮಿತ್ರ. ಇವತ್ತಿನಿಂದ ನೀನ್ ನನಗೆ ಫ್ರೆಂಡ್, ಸರಿನಾ? ನಿನಗೆ ಏನ್ ಬೇಕೋ ಕೇಳು, ನಾನ್ ನಿಂಗ್ ವರ ಕೊಡ್ತೀನಿ. ಅದನ್ನು ಕೇಳಿ ಗರ್ಭಿಣಿ ಕೋಳಿ ಈ ರೀತಿ ಹೇಳುತ್ತೆ, ನಾನು ಯಾವುದನ್ನು ಬಯಸಿ ಮಾಡಿಲ್ಲ ಮಿತ್ರ, ನೀನ್ ಕಷ್ಟಪಡೋದನ್ನ ನೋಡಕ್ಕಾಗ್ದೆ ಹೆಲ್ಪ್ ಮಾಡ್ದೆ, ನನಗೆ ಯಾವ ವರನೂ ಬೇಡ ಅಂತ ಹೇಳುತ್ತೆ. ಆಗ ನಕ್ಷತ್ರಿಕ ಆಮೆ ಈ ರೀತಿ ಹೇಳುತ್ತೆ, ಅಯ್ಯೋ ಆ ರೀತಿ ಹೇಳ್ಬೇಡ ಮಿತ್ರ, ನನ್ ಸಂತೋಷಕ್ಕೋಸ್ಕರ ಒಂದೇ ಒಂದ್ ಕೇಳು ಅಂತ ಹೇಳುತ್ತೆ. ಅದಕ್ಕೆ ಆ ಕೋಳಿ ಚೆನ್ನಾಗ್ ಯೋಚನೆ ಮಾಡಿ, ನನ್ ಯಜಮಾನಿ ಚಂದ್ರಕಾಂತ ನನ್ನ ತುಂಬಾ ಚೆನ್ನಾಗ್ ನೋಡ್ಕೊಳ್ತಾಳೆ, ಆದ್ರೆ ನಾನು ಅವಳಿಗೆ ಏನೂ ಮಾಡಕ್ಕಾಗಿಲ್ಲ. ನನ್ ಕಾಲ್ ಮುರಿದೋಗಿದ್ರಿಂದ ನಾನಿನ್ನ ಅವಳಿಗೆ ಕೆಲ್ಸಕ್ ಬಾರ್ದಿರೋಗಾಗ್ಬಿಟ್ಟೆ. ನೀನ್ ಮಾತ್ರ ನನ್ಗೆ ಚಿನ್ನದ್ ಮೊಟ್ಟೆ ಇಡೋ ವರ ಕೊಟ್ರೆ ಅವಳಿಗೆ ದಿನಾ ಒಂದು ಚಿನ್ನದ್ ಮೊಟ್ಟೆ ಕೊಟ್ಟು ನನ್ನನ್ನ ಸಾಕಿದ್ ಋಣನ ತೀರಿಸ್ಕೊಳ್ತೀನಿ ಅಂತ ಹೇಳುತ್ತೆ. ಕೋಳಿ ಒಳ್ಳೆ ಮನ್ಸನ್ ನೋಡಿ ಆಮೆ ತುಂಬಾ ಸಂತೋಷ ಪಡುತ್ತೆ. ಕೂಡಲೇ ಅದಕ್ಕೆ ವರ ಕೊಡುತ್ತೆ. ಆ ರೀತಿ ಆ ಕೋಳಿ ಬಂಗಾರದ ಮೊಟ್ಟೆ ಇಡೋ ಆ ವರಾನ್ ತಗೊಂಡು ತುಂಬಾ ಸಂತೋಷದಿಂದ ಚಂದ್ರಕಾಂತ ಮನೆಗೆ ಹೋಗುತ್ತೆ.
ಆಗ ಚಂದ್ರಕಾಂತ ಮನ್ಸಲ್ಲಿ, ಅಯ್ಯೋ ನನ್ ಬುದ್ಧಿಗೊಂದಿಷ್ಟು, ಸುಮ್ನೆ ಅದನ್ನ ಹಾಗೆ ಬಿಟ್ಬಿಟ್ಟೆ, ಛ, ಅದನ್ನ ಕಟ್ ಮಾಡಿ ಸಾರ್ ಮಾಡಿದ್ರೆ ಚೆನ್ನಾಗಿತ್ತು, ಹ ಹುಚ್ಮರಿ ಎಲ್ಲಿದ್ಯೋ ಏನೋ ಅಂತ ಮನ್ಸೊಳಗೆ ಹೇಳ್ತಾ ಇದ್ದಂಗೆ ಆ ಕೋಳಿ ಮತ್ತೆ ವಾಪಸ್ ಮನೆಗ್ ಬರೋದನ್ನ ನೋಡ್ತಾಳೆ. ಅದನ್ನು ನೋಡಿ ಚಂದ್ರಕಾಂತ, ಹೈ ಸೂಪರ್, ನಾನ್ ಎಷ್ಟು ಲಕ್ಕಿ ಅಲ್ಲ, ಹಿಂಗ ಹೇಳಿದ ತಕ್ಷಣ ಹಂಗ ಪ್ರತ್ಯಕ್ಷ ಆಯ್ತು, ಈಗ ಇದನ್ನ ಕಟ್ ಮಾಡಿ ಸಾರ್ ಮಾಡಿದ್ರೆ ಅಂತ ಅನ್ಕೊಂಡು ತಕ್ಷಣ ಆ ಕೋಳಿನ ಹಿಡಿದು ಕುಯ್ದ್ಬಿಡ್ತಾಳೆ. ಹೊಟ್ಟೆನ ಕುಯ್ದು ನೋಡಿದಾಗ ಅದ್ರ ಹೊಟ್ಟೆಯಲ್ಲಿ ಒಂದು ಚಿನ್ನದ ಮೊಟ್ಟೆ ಕಾಣಿಸುತ್ತೆ. ಅದನ್ನು ನೋಡಿ ಚಂದ್ರಕಾಂತ ಶಾಕ್ ಆಗ್ತಾಳೆ. ಆಗಷ್ಟೇ ಅಲ್ಲಿಗೆ ಸೂರ್ಯಕಾಂತ ಮತ್ತೆ ನಕ್ಷತ್ರಿಕ ಆಮೆ ಬರ್ತಾರೆ. ಸತ್ತೋಗಿರೋ ಆ ಗರ್ಭಿಣಿ ಕೋಳಿನ ನೋಡಿ ನಕ್ಷತ್ರಿಕ ಆಮೆ ತುಂಬಾ ಬೇಜಾರಾಗಿ ನಡೆದಿದ್ದೆಲ್ಲ ಹೇಳುತ್ತೆ. ಅದನ್ನು ಕೇಳಿ ಚಂದ್ರಕಾಂತ ತುಂಬಾ ಬೇಜಾರಾಗಿ ಕೋಳಿನ ಹಿಡ್ಕೊಂಡು, ಅಯ್ಯೋ ನಂಗೋಸ್ಕರ ವರ ತಗೊಂಡ್ಯಾ, ನಿನ್ ಮುರಿದೋಗಿರೋ ಕಾಲನ್ನ ಬಿಟ್ಟು ನನಗೋಸ್ಕರ ನನಗ್ ಪ್ರತಿದಿನ ಚಿನ್ನದ ಮೊಟ್ಟೆ ಕೊಡ್ಬೇಕು ಅಂತ ವರನ ತಗೊಂಡು ಎಷ್ಟೋ ಆಸೆಯಿಂದ ನನ್ನ ಹತ್ರಕ್ ಬಂದ್ರೆ ನಾನೇ ಪಾಪಿಷ್ಟಿ, ನಿನ್ನ ಸಾಯಿಸ್ಬಿಟ್ಟೆ ಅಂತ ಹೇಳ್ತಾ ಅಳ್ತಾ ಇರ್ತಾಳೆ. ಅದನ್ನು ನೋಡಿದ ಸೂರ್ಯಕಾಂತ ಕೋಪದಿಂದ ಅಳ್ತಿದ್ದ ಚಂದ್ರಕಾಂತ ಹತ್ರ, ಇವಾಗ ಅತ್ರೆ ಏನ್ ಲಾಭ ಕಣೆ, ನಿಂಗೆ ವಸ್ತುವಿಗೂ ಜೀವಿಗಳಿಗೂ ವ್ಯತ್ಯಾಸ ಇಲ್ದೆ ಹೋಯ್ತು. ನಿನ್ ಕೆಲ್ಸಕ್ ಬಂದ್ರೆ ಇಟ್ಕೊಂತ್ಯ, ಇಲ್ಲ ಅಂದ್ರೆ ಅಡ್ಗೆ ಮಾಡ್ಕೊಂಡ್ ತಿಂತ್ಯ, ಇಲ್ಲ ಬಿಸಾಕ್ತ್ಯಾ, ಸಾಯಿಸ್ಬಿಡ್ತ್ಯಾ. ಅವುಗಳು ಕೂಡ ಫೀಲಿಂಗ್ಸು ಎಮೋಷನ್ಸ್ ಇರುತ್ತೆ ಅಂತ ಗೊತ್ತೇನೆ ನಿನ್ಗೆ? ಪಾಪ ಅದನ್ ನೋಡು, ಚಿಕ್ಕ ವಯಸ್ಸಿಂದ ನಿನ್ನತ್ರನೇ ಬೆಳೀತು ಅನ್ನೋ ವಿಶ್ವಾಸದಿಂದ ನಿನಗೋಸ್ಕರ ವರಾನ ತಗೊಳ್ತು, ಆದ್ರೆ ನೀನು ಉಪಯೋಗಕ್ ಬರಲ್ಲ ಇನ್ಮೇಲೆ ಅಂತ ಸಾಯಿಸ್ಬಿಟ್ಟೆ ಅದನ್ನ ಅಂತ ಬೈತಾರೆ. ಚಂದ್ರಕಾಂತ ಅವಳು ಮಾಡಿದ ತಪ್ಪಿಗೆ ತುಂಬಾ ಬಾಧೆಯಾಗಿ ಆ ಗರ್ಭಿಣಿ ಕೋಳಿನ ಇಟ್ಕೊಂಡು ಅಳ್ತಾ ಇರ್ತಾಳೆ. ಈ
ಹೋಗ್ತಾಳೆ. ಅಲ್ಲಿ ಅವಳು ರೇಣುಕನ್ ನೋಡ್ತಾಳೆ. ನೋಡಿದ ತಕ್ಷಣ, ಏ ಎಲ್ಲಮ್ಮ ಹೆಂಗಿದ್ಯೇ ಹಂಗಂತ ಗಟ್ಟಿಯಾಗಿ ಕಿರ್ಚ್ತಾಳೆ. ಅದನ್ನ ನೋಡಿದ್ ಎಲ್ಲಾರು ನಗ್ತಾ ಇರ್ತಾರೆ. ಅದ್ರಿಂದ ರೇಣುಕಾಗೆ ತುಂಬಾ ಕೋಪ ಬರುತ್ತೆ. ಅದಕ್ಕೆ ರೇಣುಕಾ ಚಂದ್ರಕಾಂತ ಹತ್ರ, ಏನೇ ಚಂದು, ಎಷ್ಟ್ ಸಲ ಹೇಳ್ಬೇಕು ಹಂಗ್ ಕರಿಬೇಡ ಅಂತ, ನೀನ್ ಬದ್ಲಾಗಲ್ವೇನೆ? ಅಯ್ಯೋ ಏನೇ ಆಯ್ತು, ನಿನ್ನ ಹೆಸರಿಟ್ಟು ನಿನ್ನನ್ ಕರೆದ್ರೆ ಏನಾಗತ್ತೆ? ಅದಕ್ಯಾಕೆ ನೀನು ಇಷ್ಟು ಸಿಟ್ಟಾಗ್ತಿದ್ಯಾ? ಏನಾಯ್ತೇನೆ, ಎಲ್ಲರ ಮುಂದೆ ಹಂಗ್ ಕರೆದು ನನ್ ಮರ್ಯಾದೆ ತೆಗಿತಿದ್ಯಾ? ನಿನ್ಗೇನಾದ್ರೂ ಅರ್ಥ ಆಗ್ತಿದ್ಯಾ? ನಾವು ಫ್ರೆಂಡ್ಸ್ ಕಣೆ, ನಮ್ಮ ಮಧ್ಯದಲ್ಲಿ ಮರ್ಯಾದೆ ಗಿರ್ಯಾದೆ ಏನೇ?
ಅದನ್ ಕೇಳಿದ ರೇಣುಕಾ ಕೋಪದಿಂದ, ನಿನಗೆ ಮರ್ಯಾದೆ ಇಲ್ವೇನೋ, ನನ್ಗಿದೆಯೇ? ಇಲ್ಲಿರೋರೆಲ್ಲ ನನ್ಗೆ ಎಷ್ಟು ಮರ್ಯಾದೆ ಕೊಡ್ತಾರೆ ಗೊತ್ತಾ? ಅವ್ರು ಮಾಡೋ ಪಾರ್ಟಿ ಫಂಕ್ಷನ್ಗೆ ಎಲ್ಲದಕ್ಕೂ ನನ್ನ ಚೀಫ್ ಗೆಸ್ಟಾಗಿ ಕರೀತಾರೆ. ಆದ್ರೆ ನಿನ್ನನ್ ಯಾರಾದ್ರೂ ಕರೀತಾರ? ಚೀಫ್ ಗೆಸ್ಟಾಗಿ ಏನ್ ಕರೆಯೋದ್ ಬೇಕಾಗಿಲ್ಲ, ಜಸ್ಟ್ ಮಾಮೂಲಿ ಗೆಸ್ಟಾಗಿ ಕರೀತಾರ? ಕರಿಯಲ್ಲ, ಯಾಕಂದ್ರೆ ನೀನೊಂದು ಹಿಂಸೆ, ಅದಕ್ಕೆ ಯಾರು ನಿನ್ ತಲೆಗಾಕೊಳ್ಳಲ್ಲ. ಏನೋ ನನ್ನ ಚಿಕ್ಕ ವಯಸ್ಸು ಫ್ರೆಂಡ್ ಅಂತ ನಾನು ನಿನ್ನನ್ ಕರಿತಿದ್ದೀನಿ ಅಷ್ಟೇ, ಇಲ್ಲ ಅಂದ್ರೆ ನಾನು ನಿನ್ನನ್ನ ಕರಿಯಲ್ಲ, ಅರ್ಥ ಆಯ್ತಾ? ಹಂಗಂತಾಳೆ. ಅದನ್ ಕೇಳಿದ ತಕ್ಷಣ ಚಂದ್ರಕಾಂತಗೆ ತುಂಬಾ ಅವಮಾನ ಆಗುತ್ತೆ. ಏನೋ ಫ್ರೆಂಡ್ ಅಂತ ಕರೆದ್ರೆ ನನ್ನನ್ನೇ ಹಿಂಗಂತೀಯ ನೀನು? ಸರಿ ಆಯ್ತೆ, ನಾನು ಹೋಗ್ತೀನಿ ಹಂಗಂತ ಅಳ್ತಾ ಅಲ್ಲಿಂದ ಹೋಗ್ಬಿಡ್ತಾಳೆ. ಮನೆಗ್ ಬಂದು ಬೆಡ್ ಮೇಲೆ ಕುತ್ಕೊಂಡು ಅವಳು ಅಳ್ತಾ ಇರೋದನ್ನ ನೋಡಿ ಸೂರ್ಯಕಾಂತ ತಕ್ಷಣ, ಏನಾಯ್ತೆ, ಯಾಕಂಗ ಅಳ್ತಿದ್ಯಾ, ಏನಾಯ್ತೆ? ನಾನು ಯಾರಿಗೂ ಲೆಕ್ಕಕ್ಕೆ ಇಲ್ಲ, ಎಲ್ಲರೂ ನನ್ ಮರ್ಯಾದೆ ತೆಗಿಯೋರೆ ಹಂಗಂತ ಹೇಳಿ ಅಳ್ತಾ ಇರ್ತಾಳೆ. ಅದಕ್ಕೆ ಸೂರ್ಯಕಾಂತ, ಲೇ ಮೊದಲು ನಿನ್ ಗುಣ್ಗುಣ ನಿಲ್ಸಿ ಏನಂತ ಹೇಳೆ ಹಂಗಂತ ನಡೆದಿದ್ದೆಲ್ಲ ಸೂರ್ಯಕಾಂತ ಹೇಳ್ತಾಳೆ. ಅದಕ್ಕೆ ಸೂರ್ಯಕಾಂತ, ಯಾಕೆ ಅದಕ್ಕೆ ಯಾಕೆ ಹೇಳ್ತಿದ್ಯಾ, ಅವಳು ಹೇಳೋದ್ ನಿಜಾನೇ ಅಲ್ವೇ? ನಾನು ಅಳ್ತಾ ಇದ್ರೆ ನಿಮ್ಗೆ ನಗು ಬರತ್ತಾ ಅತ್ತಿಯಮ್ಮ? ಅಷ್ಟೇ ಅತ್ತಿಯಮ್ಮ ಅಷ್ಟೇ, ಯಾರಿಗೂ ನನ್ನ ಮೇಲೆ ಕನಿಕರನೂ ಇಲ್ಲ, ಲೆಕ್ಕಕ್ಕೂ ಇಲ್ಲ. ಮೊದಲಿಗೆ ಮನೇಲಿ ರೆಸ್ಪೆಕ್ಟ್ ಇದ್ರೆ ಅಲ್ವಾ ಅತ್ತಿಯಮ್ಮ ಆಚೆ ಸಿಕ್ಕೋದು, ನನ್ನ ಮನೇಲಿ ನನ್ಗೆ ಮರ್ಯಾದೆ ಇಲ್ಲ ಹಂಗಂತ ಅಳ್ತಾ ಹೇಳ್ತಾಳೆ. ಅದನ್ ಕೇಳಿದ್ ಸೂರ್ಯಕಾಂತ, ಅಯ್ಯೋ ನಿಲ್ಸೆ, ರೆಸ್ಪೆಕ್ಟ್ ಬೇಕಂದ್ರೆ ಅಳ್ತ್ಕೊಂಡ್ ಕುತ್ಕೊಂಡ್ರೆ ಸಿಗಲಾನೆ, ಅದನ್ನ ಸಂಪಾದನೆ ಮಾಡ್ಬೇಕು. ನಮ್ಮ ಗಾಂಧೀಜಿ ಅವರು ನನ್ಗೆ ರೆಸ್ಪೆಕ್ಟ್ ಕೊಡಿ ಅಂತ ಯಾರನ್ನೂ ಕೇಳಿಲ್ಲ, ಅವರು ಮಾಡಿದ ಒಳ್ಳೆ ವಿಷಯಕ್ಕೆ ಜನ ಅವ್ರಿಗೆ ಆಟೋಮೆಟಿಕ್ ಆಗಿ ರೆಸ್ಪೆಕ್ಟ್ ಕೊಟ್ರು. ಅದೇ ರೀತಿ ನೀನ್ ಎಲ್ಲರ ಹತ್ರ ಒಳ್ಳೆ ಹೆಸರು ತಗೋ, ಅವರೇ ನಿನ್ಗೆ ರೆಸ್ಪೆಕ್ಟ್ ಕೊಡ್ತಾರೆ ಹಂಗಂತಾಳೆ. ಅದಕ್ಕೆ ಚಂದ್ರಕಾಂತ, ನಾನ್ ಸಹ ತುಂಬಾ ಒಳ್ಳೆ ಒಳ್ಳೆ ಕೆಲ್ಸ ಮಾಡಿದ್ದೀನಿ, ಆದ್ರೆ ನನಗೆ ಯಾರು ಮರ್ಯಾದೆ ಕೊಟ್ಟಿಲ್ಲ. ಏನು, ನೀನ್ ಒಳ್ಳೆ ವಿಷಯ ಮಾಡಿದ್ಯಾ? ಯಾವಾಗೆ? ಯಾವಾಗ್ಲೂ ಜನ ಹೆಂಗ್ ಮೋಸ ಮಾಡೋದು, ದುಡ್ಡು ಹೆಂಗ್ ಸಂಪಾದನೆ ಮಾಡೋದು ಅನ್ನೋದೇ ಅಲ್ವೇ ನಿನ್ ಯೋಚನೆ? ಆಯ್ತತ್ತೆಯಮ್ಮ, ಇನ್ಮೇಲೆ ನಾನು ಎಲ್ಲರ ಹತ್ರ ಒಳ್ಳೆ ರೀತಿಯಲ್ಲಿ ನಡ್ಕೋತೀನಿ, ಸಹಾಯನೂ ಮಾಡ್ತೀನಿ, ಆಯ್ತಾ? ಅಪ್ಪ, ಈಗ ನಿನ್ಗೆ ಒಳ್ಳೆ ಬುದ್ಧಿ ಹುಟ್ಟಿದೆ, ಸಂತೋಷ. ಹೌದತ್ತಿಯಮ್ಮ, ನಾನು ಎಷ್ಟು ಒಳ್ಳೆ ಕೆಲಸ ಮಾಡೋದು, ಜನ ಯಾವಾಗ ಅದನ್ನ ನೋಡಿ ಯಾವಾಗ ಅದನ್ನ ಕಂಡಿಡಿಯೋದು, ಅವ್ರು ಯಾವಾಗ ನನ್ ಮರ್ಯಾದೆ ಕೊಡೋದು? ಹೌದೇ ಹುಡುಗಿ, ಒಳ್ಳೆ ಕೆಲಸ ತುಂಬಾ ಲೇಟ್.